ಈ ಮಳೆಗಾಲ ಬಂದಾಗ ನೀರಿಲ್ಲ ಅಂದ್ಮೇಲೆ ಬೇಸಿಗೆ ಕಾಲಕ್ಕೆ ನಮ್ಮ ಪದ್ಧತಿ ನೀವೇ ಹೇಳ್ರಿ.
ಯಾವ ವಾರ್ಡ್ ಇದು?
ಹದಿನಾಲ್ಕನೇ ವಾರ್ಡಿದು.
ಎಷ್ಟು ದಿವಸಕ್ಕೆ ಒಂದ್ಸಲಿ ಬಿಡ್ತಾರೆ ನೀರು?
ಆ ಕಡೆ ದಿನ ಬಿಟ್ಕೊತಾರೆ ನಮ್ಮನೆ ಹಿಂದೆಯವರು. ನಮಗೆ ಬಿಡಕ್ ಬಿಟ್ಕೊಳಕ್ ಹೋದ್ರೆ ಆಫ್ ಮಾಡ್ಬಿಡ್ತಾರೆ. ನಮ್ದು ಬೋರು ನಮ್ಗೆ ಕೊರ್ಸಿರೋದು, ನೀವು ಬೇಕಾದ್ರೆ ಕೊರ್ಸ್ಕೊಡಿ ನಿಮ್ಮ ಜಾಗದಲ್ಲಿ ಅಂತಾರೆ.
ಯಾರು ಆಫ್ ಮಾಡೋದು?
ಆ ಆ ಕಡೆ ಏರಿದವರು.
ಹ್ಮ್.
ಪಕ್ಕದ ಬೀದಿ.
ಈಗ ಏನ್ ಮಾಡ್ತಾ ಇದೀರಾ ನೀರಿಗೆ?
ನೀರಿಗೆ ದುಡ್ಡು ಕೊಟ್ಟು ಹೊಡ್ಸ್ಕೊತೀವಿ ರೀ.
ಹಾಂ.
ಹಾಂ.
ಕಂದಾಯ ಕಟ್ತಾ
ಇಲ್ಲ ಸಂಪಲ್ಲಿ ನಾವು ಸಂಪುಲ್ ತುಂಬಕತ್ತ ನಾವು ವಯಸ್ಸಾಗಿರೋರು ನಮ್ಗೆ ಆಗುತ್ತೆ ನಮ್ಗೆ? ನೀವೇ ಹೇಳಿ, ನಮಗೆ ನೀರು ವ್ಯವಸ್ಥೆ ಮಾಡಿಕೊಡಿ. ಇಲ್ಲ ಕಂದಾಯ ಕಟ್ಟಿಸ್ಕೊತಾರೆ, ನೀರಿನ ಬಿಲ್ ಕಟ್ಟಿಸ್ಕೊತಾರೆ. ನೀರು ಬಿಡಲಿಲ್ಲ ಅಂತ ನಾವು ನೀರು ಕಟ್ಟಿಲ್ಲ ಅಂದ್ರೆ ಬಡ್ಡ ಬಡ್ಡಿ ಎಲ್ಲ ಹಾಕ್ತಾರೆ ನಮ್ಗೆ. ಹೇಳಿ ನೀವೇನೆ.
ಕೌನ್ಸಿಲರ್ಗೆ ಹೇಳಿದ್ರಾ ಸಮಸ್ಯೆ ಬಗ್ಗೆ?
ಕೌನ್ಸಿಲರ್ಗೆ ಹೇಳಿದ್ರೆ ಏನು ಹೋಗಿದ್ದೀವಿ ನಾವು, ಮನೆ ತಕ ಹೋಗಿ ಬಂದಿದ್ದೀವಿ.
ಹೋಗಿ
ಮುಂದೆ ನಿಂತವ್ರಿಗೆ ಏನ್ ಏನು ನಿಮ್ಮ ರಾಜಕೀಯ ಅಂತಾರೆ, ರಾಜಕೀಯ ಮಾಡ್ತೀಯ ಅಂತಾರೆ. ಕ್ಯೂ ಮೇಲೆ ಹಾಕೊಳಲ್ಲ, ಫೋನ್ ಮಾಡಲ್ಲ. ಹೆಂಗಸು ತಾನೇ ಬೇಕಾಗಿರೋದು. ಬೆಳಗ್ಗೆ ಗಂಡಸು ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಬರ್ತಾರೆ ಡ್ಯೂಟಿಗೆ. ಹೆಂಗಸು ಎಲ್ಲೋಗಣ ನಾವು? ನೀರೇ ಒಂದು ಚೆನ್ನ ನಮ್ಮ ಕೈಲಿ ಆಗಲ್ಲ. ನೀರು ಹೊತ್ಬಿಟ್ಟು ನಮ್ಮ ಮಂಡಿ ನೋವುಗಳು ನಾವು ಏನು ಮಾಡೋಣಪ್ಪ ನಾವು?
ಎಷ್ಟು ಮನೆಗೆ ಬರ್ತಲ್ಲ ಇದು?
ಈ ಕಡೆ ಏರಿಯಾ ಎಣಿಸ್ಕೊಡ್ರಿ ಮಾಡಿ. ಈ ಕಡೆ ಏರಿಯಾ ಪೂರ್ತಿ ನೀರು ಬರಲ್ಲ ಅಣ್ಣ. ಮನೆ ಬಿಟ್ಟವ್ರೆ ನೀರು, ಸಿಹಿ ನೀರೇ ಬಿಟ್ಟವ್ರೆ ಸಣ್ಣ ಬಿಡ್ತಾನೆ ನೀರು. ಎಲ್ಲ ಕಡೆ ನಿಲ್ಸಾದ್ಮೇಲೆ ನಮ್ಮನೆಗೆ ನಿಲ್ಸೋದೆ ಬಂದದೆ ನೀರು. ಅಂತ ಗಂಟ ನೀರು ತುಂಬಿದ್ವಿ ನಾವು ತುಂಬಿಸಿ. ಸಾಯಂಕಾಲ ಆಗುತ್ತೆ, ಮಂಡಿ ನಾವು ಹೊತ್ಕೊಂಡು ಮನೆ ತುಂಬಿಸ್ತೀವಿ. ಎಷ್ಟು ತುಂಬ್ಕೊಳ್ಳೋಣ ನಾವು ನೀರು?
ನಿಮ್ಮ ಹೆಸರು?
ಹೆಸರು ಸಾಕಮ್ಮ ಅಂತ.
ಕೊಡಿ ಸರ್ ಅಷ್ಟೇ.
ನಮ್ಮ ನೀರಿಂದ
ಇನ್ನೇನು ಚಿನ್ನ ಮ- ಏನು ಕೇಳಿಲ್ಲ, ಆಸ್ತಿ ಕೇಳಿಲ್ಲ.
ನಾವು ನೀರು ಬಿಲ್ ಕಟ್ತೀವಿ. ನಮ್ಗೆ ನೀರೊಂದು ವ್ಯವಸ್ಥೆ ಮಾಡ್ಕೊಡ್ರಿ ಮುನ್ಸಿಪಲ್ ಗೌರ್ಮೆಂಟ್ ಕಡೆಯಿಂದ.
ನೀರ್ ಕೇಳ್ತಾ ಇದೀವಿ ಅಷ್ಟೇ.
ನಮ್ಗೆ ನಮ್ಗೆ ಇನ್ನೇನಿಲ್ಲ, ನಮ್ಗೆ ನಾವು ಏನು ಕೇಳಲ್ಲ ನಾವು ನಾವು ಒಟ್ನಲ್ಲಿ.
ನೀರಿಂದ
ನೀರೇ ಇಲ್ಲ ಅಂದ್ಮೇಲೆ ನಾವು ಬೆಳಗ್ಗೆ
ಕೂಲಿ ಮಾಡ್ಕೊಂಡ್ ತಿನ್ನೋರು ನಾವು.
ಸರ್, ಈ ಸತಿ ಏನೋ ನೀರ್ ಬಿಡ್ಸಿಲ್ಲ ಅಂದ್ರೆ ದೇವ್ರಾಣೆಗೂ ಮುನ್ಸಿಪಾಲ್ ಹತ್ರಕ್ ಹೋಗಿ ನಾವೆಲ್ಲ ಜಮಾಯಿಸ್ಬಿಡ್ತೀವಿ. ತಮಟೆನೆ ಹೊಡ್ಸೋದ್ ಈ ಸತಿ.
ಹಂಗಾಗ್ಬಿಟ್ಟದ್ ಬೇಜಾರು.
ಅವ್ರ ಹೆಂಡ್ರು ಮಕ್ಳಿಗೆ ಈ ತರ ವ್ಯವಸ್ಥೆ ಮಾಡ್ಕೊಡ್ಲಿ ಅಂದ್ರೆ ಸುಮ್ನೆ ಇರ್ತಾರೆ ಹೆಂಡ್ರದಿರ ಅವ್ರಿಗೆ. ನಾವೆಲ್ಲ ಹೆಂಗ್ಸ್ರುಗಳಲ್ವಾ? ಅವ್ರ ಮನೇಲಿ ಇರೋರೇನ್ ಹೆಂಗ್ಸ್ರು? ಅವ್ರೇನ ನೀರ್ ಕುಡಿಯೋದು?
ಕೂಲಿ ಮಾಡ್ಕೊಂಡ್ ತಿನ್ನೋರು ನಾವು. ಅಲ್ಲಿ ನೀರೇ ದುಡ್ಡು ಕೊಟ್ಟು ಹೊಡ್ಸ್ಕೊಳ್ಳೋಣ, ಬಾಡಿಗೆನೆ ಕಟ್ಟೋಣ, ಏನ್ ಮಾಡೋಣ ಹೇಳಿ ಸರ್ ನೀವು.
ಆ ನಾವ್ ಅಲ್ಲಿ ಇಲ್ಲಿ ತಂದು ನೀ ಜೀವನ ಮಾಡ್ತಾ ಇದೀವಿ ಸರ್. ಫಿಲ್ಟರ್ ನೀರಲ್ಲಿ ಅಡ್ಗೆ ಮಾಡ್ಕೊಂಡ್ ತಿಂತಾ ಇದೀವಿ ನಾವು. ಅಂತ ಕೆಲ್ಸ ಮಾಡಿ ಮಡಗವ್ರೆ ನಮ್ಗಳಿಗೆ.
ಬಂದ್ ನೋಡಿ ಸರ್ ನೀವೇ, ಡ್ರಮ್ಗಳು ಎಲ್ಲ ಖಾಲಿ ಬಿದ್ದಾವೆ ಮನೇಲಿ ಒಂದು ತೊಟ್ಟು ನೀರಿಲ್ಲ.
ಬೆಳಗ್ಗೆ ಹೊಟ್ಟೆ ಪಾಡ್ಗ್ ಹೋಗೋರು ನಾವು. ನೀರಿಲ್ಲ ಅಂದ್ರೆ ಏನ್ ಕೆಲ್ಸ ಮಾಡ್ಕೊಳ್ಳೋಣ ಹೇಳಿ ಮನೇಲಿ?
ಇದ್ದು ಈಗ ನೀವೇ ಬಗೆಹರಿಸ್ಬೇಕು ಅಷ್ಟೇ.
ಹಣ ನೀವೇ ಪರಿಹಾರ ಮಾಡಿಸ್ಕೊಡ್ಬೇಕ್ರಿ ನಮ್ಗೆ ಮುನ್ಸಿಪಲ್ ಕಡೆಯಿಂದ. ನಮ್ಗೆ ಒಟ್ಟಿನಲ್ಲಿ ನಮ್ಗೆ ಏರಿಕೆ ನೋಡ್ರಿ, ಒಂದು ಬೋರ್ ತೆಗಿಸ್ಕೊಡ್ರಿ.
ಹ್ಮ್.
ಆ ಕಡೆ ಗಲಾಟೆ ಮಾಡ್ತಾರೆ.
ಇಲ್ಲಿಗೊಂದ್ ಬೋರ್ ಆದ್ರೂ ತೆಗಿಸ್ಲಿ.
ಇಲ್ಲ ನಾವು ನೀರು ಬಿಲ್
ಆ ಕಡೆ ಡೌನ್
ಅದಕ್ಕೆ
ಕಟ್ತೀವಿ, ಎಲ್ಲ ಮಾಡ್ತೀವಿ.
ಇದೆ, ಆ ಕಡೆ ನೀರ್ ಬರುತ್ತೆ.
ಎಲ್ಲಾರ
ಪಕ್ಕದ ಎಲ್ಲ ಬೋರ್ ನೀರ್
ನಮ್ಗೆ
ನೀರ್ ಬರೋ
ಹತ್ತಾ ಇಲ್ಲ ಮೇಲಕ್ಕೆ.
ನೀರು
ಜಾಗದಲ್ಲಿ ಒಂದು ಬೋರ್ ಹಾಕ್ಸ್ಕೊಡ್ರಿ, ನಮಗೂ ನೀರ್ ಕೊಡ್ಲಿ ಅಷ್ಟೇ.
ಅಲ್ಲಿಂದ ಪಕ್ಕದ ಬದಿಯಿಂದ ನಾಲ್ಕು ನಾಲ್ಕು ಬಿಂದಿಗೆ ಹೊತ್ಕೊಂಬರೋದು, ಅವರು ಜಗಳ ಮಾಡ್ತಾರೆ, ಹಿಡಿಬೇಡಿ ಹಿಡಿಬೇಡಿ ಅಂತ.
ನಾವೇನು ಕೇ ಇದು ಕೇಳೋದು.
ಹ್ಞೂ ಹ್ಞೂ ಅಂದರೆ ನಮಗೆ ನೀರು ಸಾಲಲ್ಲ ಅಂತ ಅವರು.
ಹ್ಮ್.
ಹಾ.
ಹ್ಞೂ.
ಬೆಳಗ್ಗೆನೆ ಗಂಡಸು ಡ್ಯೂಟಿಗಳಿಗೆ ಹೋಗ್ತಾರೆ, ಹೆಂಗಸುಗಳು ಕೆಲ್ಸಕ್ಕೆ ಹೋಗ್ತಾರೆ. ನೀರ್ ಎಲ್ಲಿ ತುಂಬ್ಕೊಳ್ಳೋಣ ಹೇಳ್ರಿ?
ಆತು ಮೊನ್ನೆ ಕೌನ್ಸಿಲರ್ ಮನೆ ಹತ್ರ ನೀರ್ ಬರ್ತಿರ್ಲಿಲ್ಲ, ಹೋಗಿದ್ದು. ಏನ್ ನಿಮ್ ಸಮಸ್ಯೆ ಅಂದ್ರೆ ಹಿಂಗ್ ಬರ್ತಾ ಇಲ್ಲ, ಆ ಕಡೆ ಬೀದಿಗೆ ಬರುತ್ತೆ, ನಮ್ ಬೀದಿಗೆ ಬರಲ್ಲ ಅಂತ ಕೇಳ್ತೆ. ನೀವೇನ್ ಬೀದಿಗೆ ಹಿಂಗ್ ಬಿಡಿಸ್ತೀರಾ ಅಂತ ಕೇಳ್ತೀವಿ. ನಮ್ ಬೀದಿಗೆ ನಾವ್ ಕೇಳಿದ್ರೆ ಪಕ್ಕದ ಬೀದಿಗೆ ಹೋಗಿ ಸಂಸಾರ ಮಾಡಕ್ಕಾಗುತ್ತಾ?
ಎಲ್ಲಾರ್ ಎಲ್ಲಾರ್ ಬೀದಿ ಒಂದ್ ಏರಿಯಾಗ ಕೇಳ್ತಾರೆ.
ಬಂದವರು ಹಂಗೂನು ಅವಾಗ ಜಗಳ ಮಾಡಿ ನಮಗ್ ಡೌನ್ ಬೇಕು ಅಂತ ಒಬ್ರು, ನಾವು ಎರಡ್ ಅವರ್ ಬಿಡೋದು ಅಂತಂದು ಅವಾಗ ಬಲಂತ ಮಾಡಿದಕ್ಕೆ ಒಂದ್
ಅವಾಗ ಬಿಡ್ಸಿದ್ರು ಇಷ್ಟೇ ತಪ್ಪ ಬಂದ ಒಂದ್ ಐದ್ ಬಿಂದಿಗೆ ಬಂದ ನಿಂತವ.
ಹ್ಞೂ.
ಎರಡ್ ಅವರ್ ಬಿಡ್ತೀನಿ ಅಂತ ಟೈಮಿಂಗ್ಸ್ ಹೇಳಿದ್ರು. ಆ ಕಡೆ ಎಲ್ಲ ಆಫ್ ಮಾಡ್ಸಿದ್ಮೇಲೆ.